Hi friends, welcome to my channel. ಈಗಾಗಲೇ ನಾನು ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ನಿಮಗೆಲ್ಲ ಗೊತ್ತಿರುತ್ತೆ, ತಮ್ಮನೇಲಲ್ಲಿ ನೋಡಿರ್ತೀರ. ಹೌದು, ನಾನಿವತ್ತು ಲಾಂಗ್ ಸರದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಯಾವ ಡಿಸೈನ್ ಮಾಡಿಸ್ದೆ ಮತ್ತು ಎಷ್ಟು ಲಕ್ಷ ಖರ್ಚಾಯಿತು ಅನ್ನೋ ವಿಷಯನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ನಾನಲ್ಲೇ ಲಾಂಗ್ ಸರ ಮಾಡಿಸಿ 4-5 ತಿಂಗಳಾಯಿತು. ಆಗಸ್ಟ್ ಕೊನೆ ವೀಕಲ್ಲಿ ಲಾಂಗ್ ಸರನ ಮಾಡಿಸ್ಕೊಂಡಿದ್ದು. ಈಗ ಫೆಬ್ರವರಿ ತಿಂಗಳು. ಈಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಲಾಂಗ್ ಸರದ ಬಗ್ಗೆ. ಅಷ್ಟು ಜಾಸ್ತಿ ಗ್ರಾಮಿಂದೇನು ವೀಡಿಯೋ ಮಾಡೋಷ್ಟು ಲಾಂಗ್ ಸರನ ಮಾಡಿಸ್ಕೊಂಡಿಲ್ಲ. ಅದು ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಅವರವ್ರ ಮಟ್ಟಿಗೆ ಅದು ಜಾಸ್ತಿ ಅನಿಸುತ್ತಲ್ವ, ಹಂಗಾಗಿ ನಾನು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಎಷ್ಟು ಗ್ರಾಮಿಂದ ಮಾಡಿಸ್ಕೊಂಡಿದ್ದೀನಿ, ಯಾವ ಡಿಸೈನು ಅದ್ರ ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಲಾಂಗ್ ಸರ ಮಾಡಿಸ್ಕೊಂಡಾಗ ಗ್ರಾಮ್ಗೆ 9350 ಇತ್ತು. ಎಷ್ಟು ಲಕ್ಷ ಆಯಿತು ಅಂದರೆ 3,30,000 ಆಯಿತು. ನೋಡಿ, ಲಾಂಗ್ ಸರ ಇದೆ ಡಿಸೈನು. ನೋಡಿ, ಇದೇ ಡಿಸೈನು. ನಾನು ಈ ಡಿಸೈನ್ನ ಯೂಟ್ಯೂಬ್ನಲ್ಲಿ ಲಾಂಗ್ ಸರ ಡಿಸೈನ್ ಅಂತ ಹೊಡೆದಾಗ ಈ ಡಿಸೈನ್ ಬಂತು. ನಾನು ನೋಡ್ತಿದ್ದಂಗೆ ಈ ಡಿಸೈನ್ ಇಷ್ಟ ಆಯಿತು. ಅದು ತುಂಬಾ ಅಟ್ರಾಕ್ಷನಾಗಿ ಕಾಣಿಸ್ತಾ ಇತ್ತು. ಈ ಸ್ಟೋನೆಲ್ಲ ರೆಡ್ಡು ವೈಟು ಮಿಕ್ಸ್ ಮಾಡಿ ಸ್ಟೋನ್, ಇಲ್ಲೆಲ್ಲ ಸ್ಟೋನ್ ಇತ್ತು, ರೆಡ್ಡು ವೈಟು ಎಲ್ಲ, ಇಲ್ಲೆಲ್ಲ ಒಂದೊಂದು ಸ್ಟೋನ್ ಕೊಟ್ಟಿದ್ರು, ಇಲ್ಲೆಲ್ಲ ಒಂದೊಂದು ರೆಡ್ಡು ವೈಟು ಸ್ಟೋನ್ ಇತ್ತು. ನಾನು ಮಾಡೋಕ್ಕೆ ಹೋದಾಗ ಈ ರೀತಿ ಸ್ಟೋನೆಲ್ಲ ಚಿಕ್ಕದಾಗಿ ನಾನು ಮಾಡಿಸಿದ್ದು. ಅಂದರೆ ಏನು ಅಂದರೆ, ನಾವು ಇದನ್ನೇನಾದರೂ ನಾವು ವಾಪಸ್ ಹಾಕಬೇಕಾದ್ರೆ, ಇಲ್ಲಾಂದರೆ ಈ ಸರನ ನಾವು ಇದು ಮಾಡಬೇಕಾದ್ರೆ ಚಚ್ಚಿಸಿ ಬೇರೆ ಡಿಸೈನ್ ಮಾಡಿಸ್ಬೇಕಾದ್ರೆ ಸ್ಟೋನನ್ನೆಲ್ಲ ಲೆಸ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಸ್ಟೋನೆಲ್ಲ ನಾನು ಚಿಕ್ಕದಾಗಿ ಮಾಡಿಸಿ ಗೋಲ್ಡ್ ಜಾಸ್ತಿ ಮಾಡಿಸಿದ್ದು. ನಾವು ಯೂಟ್ಯೂಬಲ್ಲಿ ನೋಡಿದ ಡಿಸೈನು ತುಂಬ ಅಟ್ರಾಕ್ಷನಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾಕೆಂದರೆ ಸ್ಟೋನೆಲ್ಲ ಸ್ವಲ್ಪ ದೊಡ್ಡದಾಗಿತ್ತು ಮತ್ತು ಜಾಸ್ತಿ ಸ್ಟೋನ್ಸ್ ಇತ್ತು ನಾವು ನೋಡಿದ್ದು ಡಿಸೈನಲ್ಲಿ. ಇದರಲ್ಲಿ ಜಾಸ್ತಿ ಸ್ಟೋನ್ ಇಲ್ಲ, ಸ್ವಲ್ಪ ಸಾದಾ ಹಂಗೆ ಕಾಣಿಸ್ತಾ ಇತ್ತು ಈ ಡಿಸೈನು. ಯೂಟ್ಯೂಬಲ್ಲಿ ಈ ಡಿಸೈನ್ ನೋಡಿದಾಗ ತುಂಬಾ ಇಷ್ಟ ಆಯಿತು. ಮತ್ತು ನಾನು ಒಡವೆ ಅಂಗಡಿಗೆ ಮಾಡೋಕೆ ಹೋದಾಗ ಅವರು ಸಜೆಷನ್ ಕೊಟ್ಟರು, ಈ ಡಿಸೈನ್ ಮೊನ್ನೆಯಿಂದ ಮಾಡಿಕೊಟ್ಟೆ ನಾನು ಒಬ್ಬರಿಗೆ, ಚೆನ್ನಾಗಿ ಕಾಣಿಸ್ತಾ ಇದೆ, ಇದೇ ಡಿಸೈನ್ ಮಾಡಿಸ್ಕೊಳ್ಳಿ. ಈ ಲಾಂಗ್ ಸರನ ಹಾಕ್ಕೊಂಡಾಗ ಸ್ಟಿಪ್ಪಾಗಿ ಕೂರುತ್ತೆ, ಸುತ್ತಾಕೊಳ್ಳೋದಾಗಲಿ ಮತ್ತು ನುಲ್ಚ್ಕೊಳ್ಳೋದಾಗಲಿ ಆಗೋದಿಲ್ಲ. ಇದು ನಾನು ಹೇಳಿದ್ದಲ್ಲ, ನಾವು ಒಡವೆ ಮಾಡೋಕೆ ಹಾಕೋಕೆ ಹೋದ್ವಲ್ಲ ಅವರೇ ಹೇಳಿದ್ದು. ಅವರು ಬೇರೆಯವ್ರಿಗೆ ಮಾಡಿಕೊಟ್ಟಿದ್ರಂತೆ. ಆವಾಗ ಅವ್ರು ಹೇಳಿದ್ರು, ಸರ ಸ್ಟಿಪ್ಪಾಗಿ ಕೂರುತ್ತೆ, ಸುತ್ತಾಕೊಳ್ಳೋದಾಗಲಿ ಮತ್ತು ನುಲ್ಚ್ಕೊಳ್ಳೋದಾಗಲಿ ಆಗಲ್ಲ, ಚೆನ್ನಾಗಿರುತ್ತೆ, ಈ ಡಿಸೈನ್ ಮಾಡಿಸ್ಕೊಳ್ಳಿ, ನಾನು ಗ್ಯಾರಂಟಿ ಕೊಡ್ತೀನಿ ಅಂತ ಅಂದರು. ಮತ್ತು ಬೇರೆಯವ್ರಿಗೆ ಈ ರೀತಿ ಮಾಡಿಕೊಟ್ಟಿರಲ್ಲ ಅವರು ಕೂಡ ಹೇಳಿದ್ರಂತೆ. 30 ಗ್ರಾಮ್ಗೆ ಲಾಂಗ್ ಸರ ಚೆನ್ನಾಗಿರುತ್ತಾ, ಹೆವಿ ಇರುತ್ತಲ್ಲ, ಅಕಸ್ಮಾತ್ ಕಟ್ಟಾಗಲ್ವಾ ಅಣ್ಣ, ಈ ಪೆಂಡೆಂಟೆಲ್ಲ ದೊಡ್ಡದಾಗಿ ಬರಬೇಕಲ್ವ, ಕಟ್ಟಾಗುತ್ತಲ್ವಾ ಅಂತ ಅಂದೆ. ಇಲ್ಲಮ್ಮ ಚೆನ್ನಾಗಿರುತ್ತೆ, 30 ಗ್ರಾಮ್ಗೆ ಚೆನ್ನಾಗಿ ಬರುತ್ತೆ, ನಾನು ಮಾಡಿಕೊಡ್ತೀನಿ, ಗ್ಯಾರಂಟಿ ಕೊಡ್ತೀನಿ, ಮಾಡಿಕೊಡ್ತೀನಿ ಅಂತಂದರು. ಮಂಗಲ ಸರ ಮಾಡಿಸ್ಕೋಬೇಕಾದ್ರೆ 40 ಗ್ರಾಮಿಗಾದರೂ ಮಾಡಿಸ್ಕೊತೀವಿ, ಎರಡೆಳೆ ಮಂಗಲ ಸರ ಆದರೆ. ಅಂಥದ್ರಲ್ಲಿ ಲಾಂಗ್ ಸರ 30 ಗ್ರಾಮಿಗೆ ಚೆನ್ನಾಗಿರುತ್ತಾ ಅಂತ ಒಂದು ಡೌಟ್ ಇತ್ತು ನನಗೆ. ಆ 30 ಗ್ರಾಮಿಗೆ ಮಾಡೋಕೆ ಹಾಕಿದ್ವಿ. ಮತ್ತು 40 ಗ್ರಾಮಿಗೆ ಮಾಡೋಕೆ ಹಾಕೋರು ಏನಂದರೆ, ಇದೆಲ್ಲ ಸ್ವಲ್ಪ ಅಗಲಾಗಿ ಬರುತ್ತೆ ಪೆಂಡೆಂಟು, ಮತ್ತು ಇದು ಸ್ವಲ್ಪ ತೂಕ ಚೆನ್ನಾಗಿ ಬರುತ್ತೆ.
ಅಂತ ಅಂದರು. ನಮಗೆ ಎಷ್ಟು ಹೊಂದ್ಸೋಕ್ಕಾಗುತ್ತೋ ಅದ್ರ ಮೇಲೆ ನಾನು ಈ ಸರನ ಮಾಡೋಕ್ಕಾಗ್ತೆ. ನಾವು ಮಾಡೋಕ್ಕಾಗ್ದಾಗ ಗ್ರಾಮ್ಗೆ 9350 ಇತ್ತು. ಹಾಗಾಗಿ ಅವತ್ತು ಸಾಕು 30 ಗ್ರಾಮ್ಗೆ ಇರಲಿ ಅಂತ ಮಾಡೋಕ್ಕಾಗಿ ಬಂದ್ವಿ. ಆಮೇಲೆ ಏನನ್ನಿಸ್ತು, ನಾನು ಏನು ಅಂದರೆ ಈ ಸರನು ಸೇರಿಸಿ ಬ್ಯಾಕ್ ಚೈನ್ ಇತ್ತಲ್ಲ, ಈ ಬ್ಯಾಕ್ ಚೈನು ಸೇರಿಸಿ 30 ಗ್ರಾಮ್ಗೆ ಹಾಕಿ ಬಂದಿದ್ದು. ಆಮೇಲೆ ಅನ್ನಿಸ್ತು ಬ್ಯಾಕ್ ಚೈನ್ ಬೇಕಾದ್ರೆ ಆಮೇಲೆ ಮಾಡಿಸ್ಕೊಬೋದಲ್ವ, ಈ ಸರನ ಯಾವಾಗ ಬೇಕಾದ್ರೂ 5 ಗ್ರಾಮಿಗೆ ಎಕ್ಸ್ಟ್ರಾ 5 ಗ್ರಾಮಿಗೆ ಮಾಡಿಸ್ಕೊಬೋದು. ಬರೀ ಸರ ಮಾತ್ರ 30 ಗ್ರಾಮ್ಗೆ ಹಾಕೋಣ, ಆಮೇಲೆ 5 ಗ್ರಾಮ್ಗೆ ಎಕ್ಸ್ಟ್ರಾ ನಮ್ಮ ಯಾವಾಗ ನಮಗೆ ಅಮೌಂಟ್ ಅಡ್ಜಸ್ಟ್ ಆಗುತ್ತೋ ಆವಾಗ ಬ್ಯಾಕ್ ಚೈನ್ ಸಪ್ರೇಟ್ ಮಾಡಿಸ್ಕೊಳ್ಳೋಣ ಅಂತ ಮತ್ತೆ ಫೋನ್ ಮಾಡಿ ಅವ್ರಿಗೆ, ಅಣ್ಣ ಬರೀ ಸರ ಮಾತ್ರ, ಲಾಂಗ್ ಸರ ಮಾತ್ರ ಬ್ಯಾಕ್ ಚೈನ್ ಬಿಟ್ಟು 30 ಗ್ರಾಮಿಗೆ ಮಾಡಿ, ಚೆನ್ನಾಗಿ ಬರಲಿ ಡಿಸೈನು, ಪೆಂಡೆಂಟೆಲ್ಲ ಅಗಲಾಗಿ ಚೆನ್ನಾಗಿ ಬರಲಿ, ತೂಕವಾಗಿರಲಿ ಅಂತ ಹೇಳಿ ಮತ್ತೆ ಇದನ್ನು ಮಾತ್ರ 30 ಗ್ರಾಮಿಗೆ ಮಾಡೋಕೆ ಹಾಕಿದ್ವಿ. ಆಮೇಲೆ ಅನ್ನಿಸ್ತು ನಾವು ಮಾಡಿ ಒಂದು 2-3 ದಿವಸಕ್ಕೆ ಏನನ್ನಿಸ್ತು, ಪದೇ ಪದೇ ಮಾಡ್ಸೋಕ್ಕಾಗಲ್ಲ ಅಲ್ವ ಲಾಂಗ್ ಸರನ, 35 ಗ್ರಾಮಿಗೆ ಇದ್ದರೆ ಚೆನ್ನಾಗಿರೋದಲ್ವ ಅಂತ ಅನ್ನಿಸ್ತು. ಮತ್ತು ಒಡವೆ ರೇಟು ಜಾಸ್ತಿ ಆಗ್ತಾ ಇರುತ್ತೆ, ಅದು ಫಿಕ್ಸೆಡ್ ಇರೋಲ್ಲ, ಇವತ್ತಿದ್ದಿದ್ದ ರೇಟ್ ನಾಳೆ ಇರೋಲ್ಲ, ನಾಳೆ ಇದ್ದಿದ್ದ ರೇಟು ನಾಳ್ದಿರಲ್ಲ, ಇನ್ನು ಖರ್ಚುಗಳು ಮುಂದಕ್ಕಿನ್ನೂ ಜಾಸ್ತಿ ಆಗ್ತಾ ಇರುತ್ತಲ್ವ ಅಂತ ಒಂದು 5 ದಿವಸಕ್ಕೆ ಫೋನ್ ಮಾಡಿದೆ. 35 ಗ್ರಾಮೇ ಮಾಡಿ ಅಣ್ಣ, 30 ಗ್ರಾಮಿಗೆ ಚೆನ್ನಾಗಿ ಬರಲ್ಲ ಅನಿಸುತ್ತೆ ಅಂತ ಅಂದೆ. ಅವರು ಮುಂಚೆನೇ ಹೇಳಿದ್ರು, ನೋಡಿ ಒಂದ್ಸಲ ಮಾಡಿಸ್ಕೊಳ್ಳೋದು ಪದೇ ಪದೇ ಮಾಡ್ಸೋಕ್ಕಾಗಲ್ಲ, 35 ಗ್ರಾಮ್ಗೆ ಮಾಡಿಸ್ಬಿಡಿ, ರೇಟ್ಗಳು ಜಾಸ್ತಿ ಆಗ್ತಾ ಇರುತ್ತೆ, 35 ಗ್ರಾಮಿಗೆ ಮಾಡಿಸಿ, ಲಾಂಗ್ ಸರ ನೀವು ಪದೇ ಪದೇ ಮಾಡ್ಸೋಕ್ಕಾಗಲ್ಲ. ಈಗ ಓಲೆಗಳು ಇವೆಲ್ಲ ಆದರೆ ಬೇಕಾದ್ರೆ ಮಾಡಿಸ್ಕೊಬೋದು ಒಂದಲ್ಲ ಎರಡು ಅಂತ. ಈ ಲಾಂಗ್ ಸರಗಳು ಏನು ಜಾಸ್ತಿ ಗ್ರಾಮಿನ ಮಾಡಿಸೋದು, ಒಂದ್ಸಲ ಮಾಡಿಸೋದು, ಒಂದು ಸಲ 35-40 ಗ್ರಾಮಿಗೆ ಮಾಡಿಸ್ಕೊಂಬಿಡಿ ಅಮ್ಮ ಅಂತ ಅಂದರು. ನಮಗೇನು ಅನಿಸ್ತು ಅವಾಗ ಅಮೌಂಟು ಪ್ರಾಬ್ಲಮ್ ಇತ್ತು ಸ್ವಲ್ಪ, ಹಂಗಾಗಿ ಬೇಡ ಅಣ್ಣ ಈಗ ಸದ್ಯಕ್ಕೆ ಬೇಡ 30 ಗ್ರಾಮಿಗೆ ಮಾಡಿ ಅಂತ ಮಾಡೋಕ್ಕಾಗಿ ಬಂದೆ. ಆಮೇಲೆ ಒಂದು 5 ದಿವಸ ಬಿಟ್ಟು ಫೋನ್ ಮಾಡಿದೆ, 35 ಗ್ರಾಮ್ಗೆ ನೀವು ಹೇಳಿದ್ರಲ್ವ 35 ಗ್ರಾಮ್ಗೆ ಮಾಡಿ ಅಮೌಂಟ್ ಹೆಂಗೋ ಅಡ್ಜಸ್ಟ್ ಮಾಡಿಕೊಡ್ತೀವಿ ಅಂತ ಅಂದೆ. ಅವ್ರು ಹೇಳಿದ್ರು ಅದೇ ಮಾಡೋಕೆ ಹಾಕ್ಬಿಟ್ಟಿದ್ವಿ ನಾವು, ಈಗ ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಗೆ ಅವತ್ತೇ ಹೇಳಿದೆ ಅಲ್ವಾ 30 ಗ್ರಾಮ್ 35 ಗ್ರಾಮಿಗೆ ಮಾಡಿಸಿ ಅಂತ ಅಂದರು. ಇದು ಬ್ಯಾಗ್ ದಾರನ ಅವರೇ ಕೊಟ್ಟಿದ್ದು, ಅಲ್ಲಿ ಕಟ್ಟಾಯಿತು. ನಮ್ಮ ಮನೆಗೆ ತಂದು ಈ ಬಾಕ್ಸಿಗೆ ಹಾಕಿಡ್ತಾ ಇದ್ದೀನಿ ಸಿಕ್ಸಿ, ಆವಾಗಲೇ ಕಟ್ಟಾಗೋಯ್ತು. ಚೆನ್ನಾಗಿರೋದೊಂದು ಬ್ಯಾಗ್ ದಾರ ತಗೊಂಬರ್ಬೇಕು, ಯಾಕೆಂದರೆ ಇದು ವೆಯ್ಟ್ ಇರೋದ್ರಿಂದ ಏನಾರ ದಾರ ಏನಾರ ಬಿಚ್ಕೊಂಡು ಬಿದ್ದೋಗ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಇವತ್ತಿನ ರೇಟಲ್ಲಿ ಒಡವೆ ಮಾಡಿಸೋದೇ ಕಷ್ಟ, ಅಂಥದ್ರಲ್ಲಿ ನಾವು ಎಷ್ಟು ಹುಷಾರಾಗಿದ್ರೂ ಸಾಕಾಗಲ್ಲ.
ನನಗೇನು ಅಂದರೆ ಒಡವೆ ಹಾಕೊಳ್ಳೋದ್ಕಿಂತ ಯಾವುದಾದ್ರೂ ಕಷ್ಟಕ್ಕೆ ಬೇಕಾದಾಗ, ಏನಕ್ಕಾದರೂ ಕಷ್ಟಕ್ಕೆ ಬೇಕಾದಾಗ ಸಡನ್ನಾಗಿ ಅಮೌಂಟ್ ಬೇಕು ಅಂದರೆ, 4-5 ಲಕ್ಷ ಬೇಕು ಅಂದರೆ ಒಡವೆ ಇದ್ದರೆ ನಮ್ಮ ಹತ್ರ ದುಡ್ಡಿದ್ದಂಗೆ. ಆದಷ್ಟು ದುಡ್ಡಿದ್ದಾಗ ಬಟ್ಟೆಗಳ್ಗೆ ಹಾಕೋದ್ಕಿಂತ ಒಡವೆಗೆ ಹಾಕಿದ್ರೆ ಏನಕ್ಕಾದ್ರೂ ಕಷ್ಟಕ್ಕೆ ಬರುತ್ತೆ. ಬಟ್ಟೆಗೆ ಹಾಕಿದ್ರೆ ಏನು ಅಂದರೆ ಅದು ಅವತ್ತಿನ ಮಾತ್ರ ನಮಗೆ ಖುಷಿ ಕೊಡುತ್ತೆ. ಆದರೆ ಒಡವೆ ಇದ್ದರೆ ಅವತ್ತಿಗೂ ಖುಷಿ ಕೊಡುತ್ತೆ, ಮುಂದಕ್ಕೂ ಕಷ್ಟಕ್ಕೂ ಆಗುತ್ತೆ, ನಮ್ಮ ಕಷ್ಟಕ್ಕೂ. ಈ ಒಡವೆ ಸ್ನೇಹಿತರೆ, ನಾನು ತಮ್ಮನ್ನೆಲ್ಲ ಹೇಳ್ದಂಗೆ ಈ ಡಿಸೈನ್ ತೋರಿಸ್ದೆ. ಮತ್ತು ಎಷ್ಟು ಲಕ್ಷ ಆಯಿತು ಅಂದರೆ, ಎಷ್ಟು ಲಕ್ಷ ಅಂತಲೇ ಹೇಳಿದೆ, 3,30,000 ಆಯಿತು ಅವತ್ತಿನ ರೇಟಿಗೆ. ಇವತ್ತಿನ ರೇಟಿಗೆ ಇನ್ನೂ ಜಾಸ್ತಿ ಆಗುತ್ತೆ. ಯಾವತ್ತೂ ಲಾಂಗ್ ಸರ ಮಾಡಿಸ್ಕೊಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ನಮ್ಮಮ್ಮ ಮಾಡೋಕೆ ಹಾಕೋಕೆ ಹೋದಲ್ಲ, ಅವತ್ತು ನನಗೂ ಹಂಗೆ ಅನಿಸ್ತು, ನಾನು ಮಾಡೋಕೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಅವ್ರು ಮಾಡೋಕೆ ಹಾಕಿ ಒಂದು ತಿಂಗಳಿಗೆ ನಾನು ಮಾಡಿಸಿದ್ದು. ಏನಂದರೆ ರೆಡಿ ತರೋದ್ಕಿಂತ ಮಾಡ್ಸೋಕೆ ಹಾಕಿದ್ರೆ ಚೆನ್ನಾಗಿರುತ್ತಲ್ಲ, ಮತ್ತು ಮಾಡೋಕ್ಕಾಕಿ ಒಂದು ಸ್ವಲ್ಪ ಟೈಮ್ ಇರುತ್ತೆ ದುಡ್ಡು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಅನ್ನೋ ಉದ್ದೇಶಕ್ಕೆ ಮಾಡೋಕ್ಕಾಕಿ ಒಂದು ತಿಂಗಳಿಗೆ ನಾನು ಅಮೌಂಟ್ ಕೊಟ್ಟು ಬಿಡ್ಸ್ಕೊಂಬಂದಿದ್ದು. ನಾವು ಮಾಡಿಸಿ ನಾವು ಬಿಡ್ಸ್ಕೊಂಬರಕ್ಕೆ ಹೋಗಿದ್ದ ದಿವಸ ಅಲ್ಲೇ 9350 ಇದ್ದಿದ್ದು, ಒಡವೆ ತಗೊಂಬರಕ್ಕೆ ಹೋಗಿದ್ದ ದಿವಸ ಅಲ್ಲೇ 11,500 ಆಗಿತ್ತು. ಅಲ್ಲೇ 2,000 3,000 ಜಾಸ್ತಿ ಆಗೋಗಿತ್ತು. ನೋಡಿ ಒಡವೆ ರೇಟು ಒಂದು ದಿವಸದಿಂದ ಒಂದು ದಿವಸಕ್ಕೆ ಎಷ್ಟು ಜಾಸ್ತಿ ಆಗ್ತಾ ಇರುತ್ತೆ ಅಂತ. ಒಡವೆ ಇದ್ದರೆ ನಮ್ಮ ಹತ್ರ ದುಡ್ಡಿದ್ದಂಗೆ, ಮೊದಲೇ ಹೇಳ್ದಂಗೆ ನಾನು ದುಡ್ಡಿದ್ದಂಗೆ ಕಷ್ಟಕ್ಕಾಗುತ್ತೆ. ಇವತ್ತಿನ ವೀಡಿಯೋ ಇದಾಗಿತ್ತು ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಕೊಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.